ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಜಾರಿಗೆ ತರಲು ಮುಂದಾಗಿರುವಂಥ ದ್ವೇಷ ಭಾಷಣ ಪ್ರತಿಬಂಧಕ ಕಾಯ್ದೆಯನ್ನು ವಿರೋಧಿಸಿ ಹಾಗೂ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಹಿಂದೂಗಳ ಹತ್ಯೆಯನ್ನು ಖಂಡಿಸಿ ಬಾಗಲಕೋಟೆಯ ನಗರದಲ್ಲಿ ಬಿಜೆಪಿ ಪಕ್ಷದಿಂದ ಪ್ರತಿಭಟನೆ ನಡೆಸಲಾಯಿತು. ಮಾಜಿ ಶಾಸಕರಾದಂಥ ವೀರಣ್ಣ ಚರಂತಿಮಠ ಅವರ ನೇತೃತ್ವದಲ್ಲಿ ಶಿವಾನಂದ್ ಜೀನದಿಂದ ಪ್ರಾರಂಭವಾದ ಪ್ರತಿಭಟನಾ ಮೆರವಣಿಗೆ ಬಸವೇಶ್ವರ ವೃತ್ತದಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾನವ ಸರಪಳಿ ನಿರ್ಮಾಣ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಮಾತನಾಡಿ, ರಾಜ್ಯದಲ್ಲಿ ಹಗಲು ದರೋಡೆಗಳು, ಕೊಲೆ ಸುಲಿಗೆಗಳು ಹೆಚ್ಚಾಗಿದ್ದು ಜನ ಭಯಭೀತರಾಗಿದ್ದಾರೆ. ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ರಾಜ್ಯದಲ್ಲಿ ಮಹಾರಾಷ್ಟ್ರದ ಪೊಲೀಸರು ದಾಳಿ ಮಾಡಿ 56 ಕೋಟಿ ಮೌಲ್ಯದ ಮಾದಕ ವಸ್ತುಗಳನ್ನು ಜಪ್ತಿ ಮಾಡಿದರು. ಇದರ ಬಗ್ಗೆ ನಮ್ಮ ಗೃಹ ಮಂತ್ರಿಗಳು ಮಾಹಿತಿನೇ ಇಲ್ಲ ಅನ್ನುತ್ತಿದ್ದಾರೆ. ಬಾಗಲಕೋಟೆಯಲ್ಲಿ ಮಾದಕ ವಸ್ತುಗಳ ಜಾಲ ವ್ಯಾಪಕವಾಗಿದ್ದು ಇದರ ಬಗ್ಗೆ ಪೊಲೀಸರು ನಿಗಾ ಇಡಬೇಕೆಂದು ಒತ್ತಾಯಿಸಿದರು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಇದೇ ಸಮಯದಲ್ಲಿ ಬಾಂಗ್ಲಾದೇಶದ ಧ್ವಜವನ್ನು ಸುಟ್ಟು ಹಾಕಿ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಡಾಕ್ಟರ್ MS Daddanavar, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜು ನಾಯ್ಕರ್, ಬಸವರಾಜ್ ಯಂಕಂಚಿ, ಗ್ರಾಮೀಣ ಮಂಡಲ ಅಧ್ಯಕ್ಷರಾಗಿರುವಂತಹ ಸುರೇಶ್ ಕೊನ್ನೂರ್, ನಗರ ಮಂಡಲ ಅಧ್ಯಕ್ಷರಾಗಿರುವಂತಹ ಬಸವರಾಜ್ ಹುನಗುಂದ್, ಮುತ್ತಣ್ಣ ಬೆನ್ನೂರ್, ಶಿವಾನಂದ ಟವಳಿ, ರಾಜು ಮುದೇನೂರ್, ಮಲ್ಲೇಶ್ ವಿಜಾಪುರ್, ಸತ್ಯನಾರಾಯಣ ಹೇಮಾದ್ರಿ, ಜ್ಯೋತಿ ಭಜಂತ್ರಿ, ಶಶಿಕಲಾ ಮಜ್ಗಿ, ಸ್ಮಿತಾ ಪವಾರ್, ಸುಜಾತಾ ಶಿಂದೆ ಸೇರಿದಂತೆ ಇತರ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು.
ಸರ್ಕಾರಕ್ಕೆ, ಭಾರತ ವಿರೋಧಿ ಬಾಂಗ್ಲಾ ಸರ್ಕಾರಕ್ಕೆ, ಹಿಂದೂಗಳ ಮೇಲೆ ದೌರ್ಜನ್ಯ ಎಸಗುತ್ತಿರುವ ಬಾಂಗ್ಲಾ ಸರ್ಕಾರಕ್ಕೆ, ಹೇಳಿ ಬಾಂಗ್ಲಾ ಸರ್ಕಾರಕ್ಕೆ, ಹೇಳಿ ಬಾಂಗ್ಲಾ ಸರ್ಕಾರಕ್ಕೆ, ಹೇಳಿ ಬಾಂಗ್ಲಾ ಸರ್ಕಾರಕ್ಕೆ.
ನೀವು ಸ್ವಾತಂತ್ರ್ಯ ಸಿಕ್ಕಗಳಿಗೆ ಕಾಂಗ್ರೆಸ್ ಅನ್ನು ವಿಸರ್ಜನೆ ಮಾಡ್ರಿ ಅಂತ ಹೇಳಿದ್ರು ಗಾಂಧೀಜಿ ಅವರು. ಅವ್ರ ಮಾತು ಕೇಳಲಿಲ್ಲ ನೀವು ಮನೆ ಆಳ್ರು. ಸುಮ್ಮನೆ ಗಾಂಧೀಜಿ ಹೆಸರು ಹೇಳ್ತೀರಿ. 100 ದಿನ ಇದ್ದದ್ದನ್ನ 125 ದಿನ ಮಾಡಿವು ನಾವು ನರೇಗಾ.
ಅದರ ಹೆಸರು ಚೇಂಜ್ ಮಾಡಿ ಭ್ರಷ್ಟಾಚಾರ ಆಕಿತ್ತು. ಅದರಲ್ಲಿ ಯಾಕೆ ಭ್ರಷ್ಟಾಚಾರ ಆಕಿತ್ತು ಅಂದ್ರೆ ರಾಜ್ಯ ಸರ್ಕಾರದ ಪಾಲ ಇರಲಿಲ್ಲ ಅಲ್ಲೇ, ಕೇಂದ್ರದ ರೊಕ್ಕ ಅಂತೇಳಿ ಲೂಟಿ ಹೊಡಿತಿದ್ರಿ. ಅದಕ್ಕೀಗ 60% ಕೇಂದ್ರ ಸರ್ಕಾರದ್ದು, ಆ 40% ಕೊಡಾಕ ನಿಮಗೆ ಬ್ಯಾನ್ ಬಂದು ಗಾಂಧೀಜಿ ಹೆಸರು ಹೇಳ್ಕೊಂತ ಹೊಂಟಿರಿ ನೀವು. ಇದನ್ನು ಬಂದ್ ಮಾಡ್ರಿ ನೀವು. ನೂರ ನರೆ ಅದು ಯಾವ ಸ್ಕೀಮನ್ನು ನಾವು ಬಂದ್ ಮಾಡಿಲ್ಲ. ಗಾಂಧೀಜಿಯ ಪರಮ ಗುರು ಆಗಿರುವಂಥ ರಾಮ್ಜಿ ಹೆಸರಲ್ಲೇ ನಾವು ಸ್ಕೀಮನ್ನ 125 ದಿನಕ್ಕೆ ತಗೊಂಡು ಹೋಗಿ ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕು ಮತ್ತು ಅದರಲ್ಲಿ ಭ್ರಷ್ಟಾಚಾರ ಆಗಬಾರ್ದು ಅನ್ನುವಂಥ ಕಾನೂನು ತಂದು ಆ ಸ್ಕೀಮನ್ನು ನಾವು ಮುಂದುವರಿಸಿದ್ದೀವಿ. ಜನಗಳಿಗೆ ತಪ್ಪು ಕಲ್ಪನೆ ಕೊಡ್ತೀರಿ ಮತ್ತು ನೀವು ನೋಡಿದ್ರೆ ಲೂಟಿ ಹೊಡ್ಕೊಂತ ಬೇರೆ ಏನೂ ಕೆಲಸ ಇಲ್ಲ. ನಿಮ್ಮ ಅಧಿಕಾರದ ಕಚಾಟದೊಳಗೆ ದಿನ ಕಳೆಯಾಕತ್ತೀರಿ. ನೀವು ಕೂಡಲೇ ರಾಜೀನಾಮೆ ಕೊಟ್ಟು ಹೋದ್ರಿ ಅಂದ್ರೆ ಚುನಾವಣೆ ಬರ್ತದೆ, 5 ರಾಜ್ಯಗಳ ಚುನಾವಣೆ ಬರ್ತಾವ, ಅದ್ರ ಜೋಡಿ ಕರ್ನಾಟಕದ್ದು ಸೇರಿಸಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ತಕ್ಷಣ ನಿಮ್ಮ ಕುರ್ಚಿ ಕಿತ್ತಾಟ ಬಿಟ್ಟು ಈ ಕಾನೂನು ಸುವ್ಯವಸ್ಥೆ, ಈ ದ್ವೇಷ ಭಾಷಣ ಇವನ್ನೆಲ್ಲ ವಾಪಸ್ ತಗೊಂಡು ಕಾನೂನು ಸುವ್ಯವಸ್ಥೆ ಕಡೆ ಅಧಿಕಾರವನ್ನ ಚಲಾವಣೆ ಮಾಡ್ರಿ. ಕಾನೂನು ರಕ್ಷಣೆ ಮಾಡೋದಕ್ಕೆ ನೀವು ಅಧಿಕಾರವನ್ನು ಬಳಸ್ಕೊಡ್ರಿ. ನಿಮ್ಮಿಂದ ಆಗದೇ ಇದ್ದರೆ ರಾಜೀನಾಮೆ ಕೊಟ್ಟು ಹೋಗಬೇಕು ಅಂತೇಳಿ ನಿಮಗೆ ಒತ್ತಾಯ ಮಾಡಿ ಈ ಕಾನೂನನ್ನು ವಿರೋಧಿಸಿ ನಾವು ಇವತ್ತು ಈ ಪ್ರತಿಭಟನೆಯನ್ನು ಮಾಡ್ತೇವೆ.
ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಲೋಕಾಪುರ ಪಟ್ಟಣವನ್ನು ಹೊಸ ತಾಲೂಕು ಕೇಂದ್ರವನ್ನಾಗಿ ಘೋಷಿಸಬೇಕೆಂದು ಹಿರಿಯ ನಾಗರಿಕ ಸೇವಾ ಸಂಘ ಸರ್ವ ಸದಸ್ಯರು ಮತ್ತು ಸಾರ್ವಜನಿಕರು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಜಿಲ್ಲಾಡಳಿತ ಭವನಕ್ಕೆ ಆಗಮಿಸಿ ಅವರು ಘೋಷಣೆ ಕೂಗುತ್ತಾ ಲೋಕಾಪುರ ತಾಲೂಕು ಕೇಂದ್ರವನ್ನಾಗಿ ಮಾಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾಗಿರುವಂಥ ಎಂಎಂ ವಿರಕ್ತಮಠ ಮಾತನಾಡಿ, ಮುಧೋಳ ತಾಲೂಕು ಒಟ್ಟು 68 ಹಳ್ಳಿಗಳನ್ನು ಹೊಂದಿದ್ದು 94,681 ಹೆಕ್ಟೇರ್ಗಳಷ್ಟು ವಿಶಾಲವಾದ ಭೌಗೋಳಿಕ ಪ್ರದೇಶವನ್ನು ಹೊಂದಿದೆ. 2011ರ ಜನಗಣತಿ ಪ್ರಕಾರ ತಾಲೂಕಿನಲ್ಲಿ 2,50,193 ಜನಸಂಖ್ಯೆ ಇದೆ. ಇಷ್ಟೊಂದು ವಿಸ್ತಾರ ಹಾಗೂ ಅಪಾರ ಜನಸಂಖ್ಯೆ ಹೊಂದಿರುವ ತಾಲೂಕಿನ ಗಡಿ ಭಾಗದಲ್ಲೇ ಮೂಲಭೂತ ಸೌಲಭ್ಯಗಳು ಮತ್ತು ವಿವಿಧ ಆಡಳಿತಾತ್ಮಕ ಯೋಜನೆಗಳನ್ನು ಸಮರ್ಪಕವಾಗಿ ತಲುಪಿಸಲು ಸಾಧ್ಯವಾಗುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಲೋಕಾಪುರವನ್ನು ತಾಲೂಕು ಕೇಂದ್ರವನ್ನಾಗಿ ಮಾಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾಗಿರುವಂಥ SN Hiremath, Shivanand Udupudi, Lokanna Katti, VB Mali, Lokanna Koppad ಸೇರಿದಂತೆ ವಿವಿಧ ಮುಖಂಡರು ಹಾಗೂ ಗಣ್ಯರು, ವ್ಯಾಪಾರಸ್ಥರು ಭಾಗವಹಿಸಿದ್ದರು.
ನಮ್ಮ ಲೋಕಾಪುರ ತಾಲೂಕಾ ಹೋರಾಟ ಸಮಿತಿಯಿಂದ ಇವತ್ತಿನ ದಿವಸ ನಮ್ಮ ಬಾಗಲಕೋಟೆ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿ ಮಾಡಿದ್ವಿ. ನಮ್ಮ ಲೋಕಾಪುರ ತಾಲೂಕಾ ಆಗ್ಬೇಕು. ಯಾಕಾಗ್ಬೇಕಪ್ಪ ಅಂದ್ರ ನಮ್ ಸುತ್ತಮುತ್ತಿನ ಹಳ್ಳಿ ಜನಕ್ಕೆಲ್ಲ ಮುಧೋಳಕ್ ಹೋಗಿ ಬರಾಕ್ ತೊಂದರೆ ಆಕೈತಿ. ಮತ್ತ ಲೋಕಾಪುರ ತಾಲೂಕಾ ಆಗೋದ್ರಿಂದ ಸರ್ಕಾರ ಮೇಲೆ ಹೊರೆ ಬೀಳಂಗಿಲ್ಲ. ಯಾಕೆ ಹೊರೆ ಬೀಳಂಗಿಲ್ಲಪ್ಪ ಅಂದ್ರ ನಮ್ಮಲ್ಲಿ ಸಾಕಷ್ಟು ಉತ್ಪನ್ನ ಭರಿತ ಲೋಕಾಪುರ ಐತಿ. ಸರ್ಕಾರಕ್ಕೆ ಈಗ ಬೇರೆ ಕಡೆ ತಾಲೂಕ್ ಮಾಡೋದ್ರಿಂತ ಬಿಲ್ಡಿಂಗ್ ಇರಂಗಿಲ್ಲ, ಸರ್ಕಾರಿ ಜಾಗ ಇರಂಗಿಲ್ಲ, ಅಲ್ಲಿ ಇಂತ್ರ ಉತ್ಪನ್ನ ಬರ್ತಿರಂಗಿಲ್ಲ. ಜಿಲ್ಲಾ ಕೇಂದ್ರಕ್ಕೂ ಕೂಡ ಸೂಕ್ತ ಆಗುವಂತದ್ ನಮ್ ಲೋಕಾಪುರ ಐತಿ. ಯಾಕಂದ್ರ ಅದ್ ಸಂಪತ್ ಭರಿತ ಐತಿ. ಮತ್ ಬರೇ ತಾಲೂಕಾ ಕೇಂದ್ರ ಬರೇ ಸಂಪತ್ ಭರಿತ ಆಗುದಿಲ್ಲ. ಯಾಕ್ ನಮ್ ಸುತ್ತಮುತ್ತ ಹಳ್ಳಿ ಹೋಗಿ ಬರಾಕ ರೈತರಿಗೆ, ವಿದ್ಯಾರ್ಥಿಗಳಿಗೆ ಮತ್ತ ಸಬ್ ರಿಜಿಸ್ಟರ್ ಆಫೀಸ್ಗ ತೊಂದರೆ ಆಗೈತಿ. ನಮ್ಮ ಸುತ್ತಮುತ್ತಲಿನ ರೈತರಿಗೆ, ಸಾರ್ವಜನಿಕರಿಗೆ ಎಲ್ಲರಿಗೂ ಆದಷ್ಟ ಕೂಡ ಬೇಗ ಲೋಕಾಪುರ ತಾಲೂಕಾ ಕೇಂದ್ರ ಆಗ್ಬೇಕು. ಈ ದಿಶೆಯಲ್ಲಿ ತಮ್ಮ ಮೂಲಕ ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀವಿ. ಮತ್ತ ನಮ್ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಪ್ರಭಾವ ಭರಿತರದಾರ ಸರ್ಕಾರ ಒಳಗ, ಅವರು ಕೂಡ ಮುತುವರ್ಜಿ ವಹಿಸಿ ನಮ್ ಲೋಕಾಪುರ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಬೇಗನೆ ಲೋಕಾಪುರವನ್ನು ತಾಲೂಕಾ ಕೇಂದ್ರವನ್ನಾಗಿ ಮಾಡ್ಲಿ ಅಂತೇಳಿ ವಿನಂತಿ ಪೂರ್ವಕ ಅವರಲ್ಲಿ ಕೇಳ್ಕೊತೀವಿ. ನನ್ನ ಹೆಸರು ಲೋಕಣ್ಣ ಕತ್ತಿ, ಲೋಕಾಪುರ.
ಹೊಸ ವರ್ಷದ ಆಚರಣೆ ಹಿನ್ನೆಲೆ ಬಾಗಲಕೋಟೆಯ ಜಿಲ್ಲೆಯಾದ್ಯಂತ ಬಿಗಿ ಭದ್ರತೆ ಏರ್ಪಡಿಸಲಾಗಿದ್ದು, ಎಲ್ಲ ಕಡೆಗೂ ನಿಗಾ ಇಡಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ತಿಳಿಸಿದ್ದಾರೆ. ಅವರು ತಮ್ಮ ಕಚೇರಿಯಲ್ಲಿ ಹೊಸ ವರ್ಷದ ಆಚರಣೆ ಬಗ್ಗೆ ಮಾಹಿತಿ ನೀಡಿದರು. ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳ ನಿಯೋಜನೆ ಮಾಡಿರುವುದು, ಹೇಗೆಲ್ಲ ಭದ್ರತೆ ಮತ್ತು ಕಟ್ಟೆಚ್ಚರ ವಹಿಸಲಾಗಿದೆ ಎಂದು ಎಸ್ಪಿ ಅವರು ಮಾಹಿತಿ ನೀಡಿದ್ದಾರೆ ನೋಡಿ.
ಡ್ರಂಕ್ ಅಂಡ್ ಡ್ರೈವಿಂಗ್ ಇರಲಿ, ವಿದೌಟ್ ಹೆಲ್ಮೆಟ್ ಇರಲಿ, ಲೇಟಾಗಿ ರಾತ್ರಿ ಹೋಗ್ತಾ ಇದ್ದಾರೆ, ಎಸ್ಪೆಷಲಿ ಕಬ್ಬಿನ ಸೀಸನಲ್ಲಿ ವೇರ್ ಈಗಾಗಲೇ ಟ್ರಾಫಿಕ್ ಜಾಸ್ತಿ ಇರುತ್ತೆ. ಅದ್ರ ಬಗ್ಗೆ ನಾವು ಸ್ಪೆಷಲ್ ಡ್ರೈವ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಪೊಲೀಸ್ ಸಿಬ್ಬಂದಿ ಟೋಟಲ್ 800 ಜನ ನಮ್ಮಲ್ಲಿ ಸಿಬ್ಬಂದಿ ಇರ್ತಾರೆ ನಮ್ಮ ಬೇರೆ ಬೇರೆ ಸ್ಟೇಷನಲ್ಲಿ. ಅದ್ರ ಜೊತೆಗೆ 400 ಹೋಮ್ ಗಾರ್ಡ್ಸ್ ನಾವು ಸೆಪ್ರೇಟ್ ಆಗಿ ಪ್ರೊವಿಷನ್ ಮಾಡಿದ್ದೀವಿ. ಅವರು ಕೂಡ ಈ ನ್ಯೂ ಇಯರ್ ಟೈಮಲ್ಲಿ ನಮ್ಮ ಜೊತೆಗೆ ಇರ್ತಾರೆ. ಇದೇ ರೀತಿ ನಾವು ಇದು KSRP battalion ನಮಗೆ ಡಿಸ್ಟ್ರಿಕ್ಟ್ ಹೊರಗಡೆಯಿಂದ ಬರುತ್ತೆ, ಅದನ್ನು ಕೂಡ ರಿಕ್ವೆಷನ್ ನಾವು ಕೊಟ್ಟಿದ್ದೀವಿ. ಪ್ಲಸ್ ನಾವು ಬೇರೆ ಇಲಾಖೆ ಜೊತೆ ಕೂಡ ನಾವು ಕೋಆರ್ಡಿನೇಟ್ ಮಾಡ್ತಾ ಇದ್ದೀವಿ. ನಾವು ಕಾಮನ್ ಆಗಿ ಸೇರಿ ಒಂದು ಕಾಮನ್ ಫಾರ್ಮೆಟಲ್ಲಿ ಪರ್ಮಿಷನ್ ಕೊಟ್ಟು ಬಿಟ್ಟು ಯಾವುದು ಪ್ರೋಗ್ರಾಮ್ಗೆ ಅವಕಾಶ ಇದೆ ಅದಕ್ಕೆ ಮಾತ್ರ ನಡೆಸಬೇಕು, ಯಾವುದಕ್ಕೆ ಅವಕಾಶ ಇಲ್ಲ ಅಂತ ಯಾವುದು ಈ ಥರ ಅವಕಾಶ ಕೊಡಬಾರದು, ನಡೆಸಬಾರದು ಅಂತ ನಾವು ಪ್ರೊವಿಷನ್ ಮಾಡ್ತೀವಿ. ಎಲ್ಲರಿಗೆ ಹೊಸ ವರ್ಷದ ಶುಭಾಶಯಗಳು. ನಮ್ಮ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ನಾವು ಈ ವರ್ಷ ಕೂಡ ಹೀಗೆ ಹೋದ ವರ್ಷ ಕೂಡ ನಾವು ಏನು ಪ್ರೋಗ್ರಾಮ್ ಟಾರ್ಗೆಟ್ಸ್ ಇಡ್ತೀವಿ ಅಂದರೆ ಈ ವರ್ಷ ನಾವು ಏನೇನು ಹೊಸ ಇನಿಷಿಯೇಟಿವ್ ಮಾಡ್ಬೋದು, ಈ ವರ್ಷ ಕೂಡ ನಾವು ಕೆಲವು ಟಾರ್ಗೆಟ್ಸ್ ಇಟ್ಟಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಅವೇರ್ನೆಸ್ ಪ್ರೋಗ್ರಾಮ್. ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಪೋಕ್ಸೋ ಸಂಬಂಧಪಟ್ಟ, ಚೈಲ್ಡ್ ಮ್ಯಾರೇಜ್ ಸಂಬಂಧಪಟ್ಟ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಸೊ that only ಆರೋಪಿಗೆ ಹಿಡಿಯೋದು ಕೆಲಸ ಮಾತ್ರ ನಮ್ಮದು ಇಲ್ಲ, ಈ ಥರ ಅಂಥ ಕ್ರೈಮ್ ಕೂಡ ಕಮ್ಮಿ ಆಗಬೇಕು. ಈಗಾಗಲೇ ನಾವು ಎಲ್ಲ ಸ್ಕೂಲ್ ಶಾಲೆಗಳಲ್ಲಿ ಪೋಕ್ಸೋ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಇಯರ್ ಕೂಡ ನಾವು ಕಂಟಿನ್ಯೂ ಮಾಡ್ತೀವಿ. ಇದೇ ರೀತಿ ನಾವು ಹೋದ ವರ್ಷ ಗಣಪತಿ ಟೈಮಲ್ಲಿ 350 CCTV camera ಹಾಕ್ಸಿದ್ದೀವಿ. ಈ ವರ್ಷ ನಮ್ಮದು ಕೆಲಸ ಇರುತ್ತೆ, ಇದಕ್ಕೆ ಇನ್ನೂ ಡಬಲ್ ಮಾಡಬೇಕು. ಸ್ಪೆಷಲಿ ಮೂಲೆಯಲ್ಲಿ, ಕೊನೆಯಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲಿ ಸ್ವಲ್ಪ ಕಳ್ತನ ಜಾಸ್ತಿ ಆಗ್ತಾ ಇದೆ, ಅಲ್ಲಿ CCTV coverage ಹೆಚ್ಚಿನ ಆಗಬೇಕು. ಇದೇ ರೀತಿ ನಾವು ಟ್ರಾಫಿಕ್ ಅವೇರ್ನೆಸ್ ಪ್ರೋಗ್ರಾಮಲ್ಲಿ ಕೂಡ ನಮಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ, ಪ್ರತಿಯೊಂದು ಸ್ಟೇಷನಲ್ಲಿ ಐದಾರು ಕಡೆ ಎಲ್ಲಿ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾ ಇದೆ, ಈ ಥರ ಟಾಪ್ ಆಕ್ಸಿಡೆಂಟ್ ಸ್ಪಾಟ್ಸಲ್ಲಿ ನಾವು ಈಗಾಗಲೇ ಸೋಲಾರ್ ಸ್ಟಡ್ಸ್, ಅಂದರೆ ಬೇರೆ ಬೇರೆ ಇಕ್ವಿಪ್ಮೆಂಟ್ ಇರುತ್ತೆ, ಲೈಟಿಂಗ್ ಇರುತ್ತೆ, ಸ್ಟಡ್ಸ್ ಇರುತ್ತೆ, ಅದು ಬ್ಲಿಂಕರ್ ಲೈಟ್ಸ್ ಇರುತ್ತೆ, ಈಗಾಗಲೇ ಹಾಕ್ತಾ ಇದ್ದೀವಿ. ಇನ್ನು ಮುಂದಿನ ವರ್ಷ ಅಲ್ಲಿ ಕೂಡ ನಾವು ಜಾಸ್ತಿ ಮಾಡ್ತೀವಿ. ನಾವು ಈಗಾಗಲೇ ಮನೆ ಮನೆ ಪೊಲೀಸಿಂಗಲ್ಲಿ ಆಲ್ಮೋಸ್ಟ್ ಇಡೀ ಜಿಲ್ಲೆ ಜಿಲ್ಲಾ ಕವರ್ ಮಾಡಿದ್ದೀವಿ. ಈಗ ಅದೇ ಪ್ರೋಗ್ರಾಮ್ಗೆ ನಾವು ಕಂಟಿನ್ಯೂ ಮಾಡಿಬಿಟ್ಟು ಅದರಲ್ಲಿ ನಾವು ನೆಕ್ಸ್ಟ್ ಪಬ್ಲಿಕ್ದು ಸಮಸ್ಯೆ ಹೇಗೆ ಬಗೆಹರಿಸ್ಬೋದು, ಅವ್ರ ಮನೆಗೆ ಹೋಗಿ ಅವ್ರದ್ದು ಸಮಸ್ಯೆ ಕೇಳಿಕೊಂಡು ಅದಕ್ಕೆ ಹೇಗೆ ಸೊಲ್ಯೂಷನ್ ಪ್ರೊವೈಡ್ ಮಾಡಬಹುದು, ಆ ಪ್ರಕಾರ ಕೂಡ ನಾವು ಮುಂದಿನ ಕೆಲಸ ಮಾಡ್ತಾ ಇದ್ದೀವಿ. ಕೊನೆಗೆ ನಾವು ಇದನ್ನು ಮಾಡ್ತಾ ಇದ್ದೀವಿ, ಪಬ್ಲಿಕ್ ಮೀಟಿಂಗ್ಸ್. ನಮ್ಮದು ಬೇರೆ ಬೇರೆ ಗ್ರಾಮ ವ್ಯವಸ್ಥೆ ಪ್ರೋಗ್ರಾಮ್ ಇರಲಿ, ಪಬ್ಲಿಕ್ ಮೀಟಿಂಗ್ಸ್ ಇರಲಿ, ಅದು ಕೂಡ ನಾವು ರೆಗ್ಯುಲರ್ ಆಗಿ ಇಟ್ಟುಬಿಟ್ಟು ಅದರಲ್ಲಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಜಾಸ್ತಿ ಜನ ಪಾರ್ಟಿಸಿಪೇಟ್ ಮಾಡಬೇಕು. ಎಲ್ಲ ಊರಿಗೆ ಮೀಟಿಂಗ್ ಬಗ್ಗೆ ಅಡ್ವಾನ್ಸ್ ಆಗಿ ಕಮ್ಯುನಿಕೇಷನ್ ಮಾಡೋದು, ಬೇರೆ ಕಡೆ ನಮ್ಮ ಆಫೀಸ್ ಬಿಟ್ಟು ಬೇರೆ ಕಡೆ ಊರಲ್ಲಿ ಹೋಗಿ ಮೀಟಿಂಗ್ ಮಾಡೋದು ಕೂಡ ನಾವು ವ್ಯವಸ್ಥೆ ಮಾಡ್ತೀವಿ. ಧನ್ಯವಾದ.
ಬಾಗಲಕೋಟೆಯ ನವನಗರದ LIC ವೃತ್ತದ ಬಳಿ ಇರುವಂತಹ ayyappa ಸ್ವಾಮಿ ದೇವಾಲಯದಲ್ಲಿ ಭಕ್ತರು ಮಹಾಪೂಜೆ ಹಮ್ಮಿಕೊಂಡಿದ್ದರು. ayyappa ಸ್ವಾಮಿ ಪೂಜೆಗೆ ಮಾಲೆ ಹಾಕಿರುವಂತಹ ಭಕ್ತರು ಕೇರಳದ ayyappa ಸ್ವಾಮಿ ದರ್ಶನಕ್ಕಾಗಿ ತೆರಳುವುದಕ್ಕೆ ಮಹಾಪೂಜೆ ನೆರವೇರಿಸಲಾಗುತ್ತದೆ. ಈ ಹಿನ್ನೆಲೆಯಲ್ಲಿ ನವನಗರದ ಪ್ರಮುಖ ರಸ್ತೆಯಲ್ಲಿ ayyappa ಸ್ವಾಮಿ ದೇವರ ಮೆರವಣಿಗೆ ನಡೆಸಿದರು. ಕುಂಭಮೇಳದಲ್ಲಿ ಮಹಿಳೆಯರು ಭಾಗಿಯಾಗಿ ಭಕ್ತಿಯನ್ನು ಮೆರೆದರು. ನಂತರ ಸಾರ್ವಜನಿಕರಿಗೆ ಅನ್ನ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು.
ಡಿಸೆಂಬರ್ 27 ಮತ್ತು 28ರಂದು ಜಾರ್ಖಂಡ್ ರಾಜ್ಯದ ರಾಂಚಿಯ ಥಾನಾ ಭಗತ್ ಇಂಡೋರ್ ಸ್ಟೇಡಿಯಂದ ಖೇಲ್ಗಾಂವ್ದಲ್ಲಿ ನಡೆದಿರುವಂಥ 23ನೇ ಆಲ್ ಇಂಡಿಯಾ ಇಂಟರ್ ಸ್ಕೂಲ್ ಮತ್ತು Senior Karate Championship Federation Cup ಪಂದ್ಯಾವಳಿಯಲ್ಲಿ ಕರ್ನಾಟಕದಿಂದ 11 ವಿದ್ಯಾರ್ಥಿಗಳು ಭಾಗವಹಿಸಿ ಅತ್ಯುತ್ತಮ ಪ್ರದರ್ಶನ ನೀಡಿ ಪದಕಗಳನ್ನು ಗಳಿಸಿಕೊಂಡಿದ್ದಾರೆ. ದೆಹಲಿ, ಪಶ್ಚಿಮ ಬಂಗಾಳ, ಹರಿಯಾಣ, ಆಸಾಂ, ಮಣಿಪುರ್, ಜಾರ್ಖಂಡ್, ಬಿಹಾರ್, ತಮಿಳುನಾಡು, ಪಂಜಾಬ್ ಸೇರಿದಂತೆ 17 ರಾಜ್ಯಗಳಿಂದ ಸುಮಾರು 1500ಕ್ಕೂ ಹೆಚ್ಚು ಕರಾಟೆ ಪಟುಗಳು ಭಾಗವಹಿಸಿದ್ದರು. ಕರ್ನಾಟಕ ರಾಜ್ಯದ ಕರಾಟೆ ಪಟುಗಳು ಕಟಾ ಮತ್ತು ಕುಮಿಟೆ ವಿಭಾಗದಲ್ಲಿ ಸ್ಪರ್ಧಿಸಿ ವಿವಿಧ ರಾಜ್ಯದ ಕರಾಟೆ ಪಟುಗಳ ಜೊತೆಗೆ ಸೆಣಸಾಡಿ 6 ಚಿನ್ನದ ಪದಕ, 3 ಬೆಳ್ಳಿ ಪದಕ ಹಾಗೂ 8 ಕಂಚು, ಒಟ್ಟು 17 ಪದಕಗಳನ್ನು ಬಾಚಿಕೊಂಡಿದ್ದಾರೆ. ಕರ್ನಾಟಕದ ವಿದ್ಯಾರ್ಥಿಗಳ ಸಾಧನೆಗೆ WKF ಮುಖ್ಯ ರೆಫರಿ ಹಾನ್ಸಿ ಪ್ರೇಮ್ಜಿತ್ ಸೇನ್ ಸೇರಿದಂತೆ ಕರ್ನಾಟಕ ಮತ್ತು ಬಾಗಲಕೋಟೆ ಜಿಲ್ಲೆಯ ವಿವಿಧ ಗಣ್ಯರು, ಪಾಲಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಸಾಧಕರಿಗೆ ಅಭಿನಂದಿಸಿದ್ದಾರೆ ಎಂದು ರಾಜ್ಯದ ಚೀಫ್ ಕೋಚ್ SR Rathod ತಿಳಿಸಿದ್ದಾರೆ.